ವಿದ್ಯಾರ್ಥಿಗಳ ಆತ್ಮಹತ್ಯೆಯನ್ನ ತಡೆಯೋದಕ್ಕೆ ಹಾಸ್ಟೆಲ್ ಕೋಣೆಯಲ್ಲಿ ಸೀಲಿಂಗ್ ಫ್ಯಾನ್ ಕಿತ್ತು ಹಾಕಿದ್ರು. ನಾಲ್ಕು ವರ್ಷದ ಹಿಂದೆ ನಾನು ನಿವೃತ್ತಳಾದಾಗ ಮೂರುವರೆ ದಶಕ ಬೆಳಿಗ್ಗೆ ಆರು ಗಂಟೆಗೆ ಮನೆ ಬಿಟ್ಟು ಕಾರ್ಖಾನೆಗೆ ಹೋಗ್ತಾ ಇದ್ದ ದಿನಚರಿಯಿಂದ ಮುಕ್ತಳಾದೆ. ಒಂದಷ್ಟು ಕಣ್ತುಂಬ ನಿದ್ರೆ ಮಾಡಿದ ಮೇಲೆ ನವಕರ್ನಾಟಕ ಪ್ರಕಾಶನ ಒಂದು ಪುಸ್ತಕ ಮಾಲೆಯ ಸಂಪಾದಕರಾಗಬೇಕು ಅಂತ ಹೇಳ್ತು. ಜೀವನ ವಿಕಸನ ಮಾಲೆ ಇದರ ಒಂದು ಪರಿಕಲ್ಪನೆ ನನಗೆ ಮೂಡಿದ್ದು ಆಗ. ಇದು ನವ ಪೀಳಿಗೆಗೆ ಅಂತ ಆರಂಭವಾದ ಜೀವನ ವಿಕಸನ ಮಾಲೆ, ಆದರೆ ಪ್ರೌಢರಿಗೂ ಪ್ರಬುದ್ಧರಿಗೂ ತಲುಪುತ್ತೆ ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿದೆ. ವಿಜ್ಞಾನ ತಂತ್ರಜ್ಞಾನದ ಯುಗದಲ್ಲಿ ನಾವಿದ್ದೀವಿ. ಬೆರಳ ತುದಿಗೆ ಜಗತ್ತನ್ನು ತಂದು ಇರಿಸಿದ ಸಮಯ ಇದು. ಆದರೆ ಕೇವಲ ಮಾಹಿತಿ ಅದೆಷ್ಟೇ ಅಗಾಧವಾಗಿದ್ರೂ ಅದು ಜ್ಞಾನ ಆಗೋದಿಲ್ಲ. ಜ್ಞಾನ ಸಿಕ್ಕಿದ್ರೂ ಕೂಡ ಜ್ಞಾನವೊಂದೇ ವಿವೇಕ ಮತ್ತು ವಿವೇಚನೆಯನ್ನ ಕಲಿಸೋದಿಲ್ಲ. ಅದೆಷ್ಟೇ ನಾವು ಅರಿತು ಜ್ಞಾನವನ್ನು ಒಟ್ಟೈಸಿದ್ರೂ ಕೂಡ ಅದರ ಅಲ್ಪ ಭಾಗ ಭಾಗವನ್ನಾದರೂ ನಾವು ಅಳವಡಿಸದೇ ಇದ್ರೆ ಅದಕ್ಕೆ ಯಾವುದೇ ಒಂದು ಪ್ರಯೋಜನ ಬಾರದು. ಜಗತ್ತಿನ ಗ್ರಂಥಾಲಯಗಳೆಲ್ಲ, ಅಲ್ಲಿರುವ ಜ್ಞಾನ ಭಂಡಾರವೆಲ್ಲ ನಮ್ಮ ಬೆರಳ ತುದಿಯಲ್ಲಿ ಬಂದು ಇವತ್ತು ನಿಂತಿರುವ ಒಂದು ಅದ್ಭುತ ಅವಕಾಶಗಳ ಸಮಯದಲ್ಲಿ ನಾವಿದ್ದೀವಿ. ಆದರೆ ಅದರ ಜೊತೆಗೇನೆ ಜಗತ್ತಿನೆಲ್ಲ ಪೋರ್ನೋಗ್ರಫಿ, ಗ್ಯಾಂಬ್ಲಿಂಗ್, ಕ್ರೈಮ್ ಕೂಡ ನಮ್ಮ ಬೆರಳ ತುದಿಯಲ್ಲಿ ಬಂದು ನಿಂತಿರುವಂತಹ ಒಂದು ಆಮಿಷದ ಯುಗದಲ್ಲಿ ನಾವಿದ್ದೀವಿ. ಕತ್ತಲೆಯ ಕಂದರದಲ್ಲಿ ಜಾರಿ ಬೀಳದ ಒಂದು ಎಚ್ಚರದ ನಡಿಗೆ ನಮ್ದಾಗಬೇಕಾಗಿದೆ. ಅಂಗೈನಲ್ಲಿ ಜಗತ್ತು ಕುಳಿತಿದೆ, ಅಲೆಕ್ಸಾ ಅದು ಮಾಡು, ಅಲೆಕ್ಸಾ ಇದು ಮಾಡು ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮಿಷಿನ್ ಲರ್ನಿಂಗ್ ಎಲ್ಲವೂ ಇವತ್ತು ಸಾಮಾನ್ಯ ಆಗಿದೆ. ಇವುಗಳ ನಡುವೆ ಎಲ್ಲಿಯೋ ನಾಗತಿಹಳ್ಳಿಯವರು ಹೇಳಿದ ಹಾಗೆ ಮಾನವೀಯ ಮೌಲ್ಯಗಳ ಕಲಿಕೆ ಹಿಂದೆ ಬಿದ್ದಂತಿದೆ. ನಮ್ಮ ಸಹಜ ಬುದ್ಧಿವಂತಿಕೆಗೂ ಅನೇಕ ಬಾರಿ ಮಂಕು ಬಡಿಯುತ್ತೆ. ಇಲ್ಲ ಅಂತಂದ್ರೆ ವಿದ್ಯಾವಂತರು ಕೂಡ ಎಡವಿ ಅಪರಾಧಗಳ ಹಾದಿಗೆ ಹೊರಳೋದನ್ನ ನಾವು ಯಾವ ರೀತಿ ವಿವರಿಸೋದು? ಒಂದು I I T graduate, college topper, I I M ಅಲ್ಲಿ ಓದಿದಂಥವರು, ಅವರ ಕೈಯಲ್ಲೂ ಕೂಡ ಎಷ್ಟೊಂದು ಅಪರಾಧಗಳಿವತ್ತು ನಡೀತಾ ಇದೆ ಅಂತ ಹೇಳಿದಾಗ ನಮ್ಮ ವಿದ್ಯಾಭ್ಯಾಸ ಮತ್ತು ಜೀವನ ಮೌಲ್ಯ ಒಂದಕ್ಕೊಂದು ಬೇರ್ಪಟ್ಟು ಇವತ್ತು ನಿಂತಿದೆ ಅಂತ ನಮಗೆ ಆತಂಕ ಆಗತ್ತೆ. ಪರಸ್ಪರರು ಅವಲಂಬಿತವಿದ್ದ ಇನ್ಕ್ಲೂಸಿವ್ ಮತ್ತು ಇಂಟರಾಕ್ಟಿವ್ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜನರ ಜೊತೆಯಲ್ಲಿ, ಜಗದ ಜೊತೆಯಲ್ಲಿ, ನಿತ್ಯ ಒಡನಾಟದಲ್ಲಿ ನಮಗೆ ಸಾಮುದಾಯಿಕವಾಗಿ ಸಾಮೂಹಿಕ ಅನುಭವಗಳನ್ನ, ಬದುಕು ಪ್ರೀತಿಯ ಕಥೆಗಳನ್ನ, ಜೀವನ ಮೌಲ್ಯಗಳನ್ನ ಒಂದು ಸಮಸ್ಯೆಗೆ ಹುಡುಕಿದರೆ ಹತ್ತು ಹಲವು ಮಾರ್ಗಗಳಿವೆ. ಆ ರೀತಿಯ ಒಂದು ಜೀವನ ಕೌಶಲವನ್ನ ನಾವು ಬಹಳ ಸುಲಭವಾಗಿ ಮೊದಲು ಕಲಿತಾ ಇದ್ವಿ.
ಆದರೆ ಇವತ್ತು ಇಡೀ ಜಗತ್ತೇ ಅಂತರ್ಜಾಲದಿಂದ ಜೋಡಣೆಗೊಂಡ್ರು ಮನುಷ್ಯ ಒಂಟಿಯಾಗಿದ್ದಾನೆ, ಏಕಾಂಗಿಯಾಗಿದ್ದಾನೆ, ವ್ಯಾಕುಲವಾಗಿದ್ದಾನೆ. ಅಷ್ಟೇ ಅಲ್ಲ, ಡಿಜಿಟಲ್ ಜಗತ್ತಿನ ಮಿಥ್ಯಾಲೋಕದಲ್ಲಿ ಕಳೆದ ಹೋದ ಹಾಗೆ ನಿಜ ಬದುಕಿನ ಒಂದು ಸಂಬಂಧಗಳು, ಸ್ನೇಹಗಳು ಮರೆಯಾಗ್ತಾ ಇವೆ. ಅಮೆರಿಕದಲ್ಲಿ ಸೋಷಿಯಲ್ ಮೀಡಿಯಾ ಸಾಮಾನ್ಯವಾದ ಒಂದೇ ದಶಕದಲ್ಲಿ ಅಲ್ಲಿಯ ಮಕ್ಕಳಲ್ಲಿ ಆತ್ಮಹತ್ಯಾ ಪ್ರಕರಣಗಳು ಶೇಕಡ ನೂರೈವತ್ತರಷ್ಟು ಜಾಸ್ತಿ ಆಯಿತು. ಹಾಗೂ ಆ ಎಳೆಯ ಕಿಶೋರ ವಯಸ್ಸಿನವರಲ್ಲಿ ತಮ್ಮನ್ನು ತಾವು ಅಪಾಯಕ್ಕೆ ಒಡ್ಡಿಕೊಳ್ಳುವಂತಹ ಪ್ರಕರಣಗಳು ಸುಮಾರು ಶೇಕಡ ಮುನ್ನೂರರಷ್ಟು ಹೆಚ್ಚಾಯಿತು ಅಂತ ಹೇಳಿ ಮನಃಶಾಸ್ತ್ರಜ್ಞ ಪ್ರೊಫೆಸರ್ ಜಾನಥನ್ ಹೈಟ್ ಗುರುತಿಸಿದ್ದಾರೆ. ನಮ್ಮ ಭಾರತದಲ್ಲೂ ಕೂಡ ಪರಿಸ್ಥಿತಿ ಇದಕ್ಕಿಂತ ಭಿನ್ನ ಇಲ್ಲ. ಕಿಶೋರ ಪ್ರಾಯದವರು ಮಾತ್ರ ಅಲ್ಲ, ಪ್ರಬುದ್ಧರು, ಪ್ರೌಢರು ಮಾನಸಿಕವಾಗಿ ಕುಸಿತಾ ಇದ್ದಾರೆ, ಸ್ನೇಹ ಸಂಬಂಧಗಳು ಮುರಿತಾ ಇವೆ, ಸಹನೆ ವಿಶ್ವಾಸ ಮರೆಯಾಗ್ತಾ ಇದೆ. ಎಲ್ಲರನ್ನ ಎಲ್ಲರನ್ನ ಎಲ್ಲವನ್ನ ಗುಮಾನಿಯಿಂದ ನೋಡುವ ಒಂದು ಸಾಮಾಜಿಕ ಪರಿಸ್ಥಿತಿ ಅಪಾಯಕಾರಿಯಾಗಿದೆ. ಎಮೋಷನಲ್ ಫ್ರೆಜಿಲಿಟಿ ಅಂತೀವಿ, ಮಾನಸಿಕವಾಗಿ ಭಾವನಾತ್ಮಕವಾಗಿ ದುರ್ಬಲರಾಗ್ತಾ ಇದ್ದೀವಿ, ಮುಟ್ಟಿದ್ರೆ ಮುರಿಯೋ ಆಗಿದ್ದೀವಿ. ಸಣ್ಣ ಕಿಡಿಯೂ ಕೂಡ ಆಸ್ಫೋಟಿಸುವ, ಸದಾ ಸಮರಕ್ಕೆ ಸಿದ್ಧರಾಗಿರೋ ಹಾಗೆ, ಅದು ಡಿಜಿಟಲ್ ಸಮರವೇ ಆಗಿರ್ಬೋದು. ಆ ಮಾತಿನಲ್ಲಿ ಅವ್ರು ಹೇಳಿದ್ರಲ್ಲ, ನಾವು ಪ್ರತಿಕ್ರಿಯಿಸಬೇಕು ಅಂದ್ರಗಳು ಅದು ವಿಷಯಕ್ಕೆ ಸಂಬಂಧಿಸಿರ್ಬೇಕು ಅನ್ನೋದು ಬಹಳ ಮುಖ್ಯ. ಇವತ್ತು ವಿಷಯಕ್ಕೆ ಸಂಬಂಧಿಸೋದಕ್ಕಿಂತ ಹೆಚ್ಚಾಗಿ ಸಮರಕ್ಕೆ ಸಂಬಂಧಿಸಿದಂತಹ ಒಂದು ಪರಿಸರ ನಿರ್ಮಾಣ ಆಗಿದೆ. ಇಷ್ಟು ಸಾಲದು ಅಂತ ವಿಜ್ಞಾನ ತಂತ್ರಜ್ಞಾನದ ಅನುಕೂಲಗಳು, ಐಷಾರಾಮಗಳು ನಮ್ಮ ಮಡಿಲಿಗೆ ಬಿದ್ದ ಹೊತ್ತೆ ನಾವು ಯಾಕೆ ಖಿನ್ನರಾಗ್ತಾ ಇದ್ದೀವಿ ಅನ್ನೋ ಒಂದು ಪ್ರಶ್ನೆ ಕೂಡ ನಮ್ಮ ಎದುರಿಗೆ ಮೂಡುತ್ತೆ. ನಮ್ಮದು ವಿಜ್ಞಾನ ನಗರ, ವಾಯುಯಾನ ಅಂತರಿಕ್ಷಯಾನಕ್ಕೆ ತವರೂರು. ನಾವು ಬೆಂಗಳೂರನ್ನ ಸಿಲಿಕಾನ್ ವ್ಯಾಲಿ ಅಂತೀವಿ. ಇಷ್ಟೆಲ್ಲ ಪ್ರಸಿದ್ಧವಾದ ಒಂದು ಬೆಂಗಳೂರಿನಲ್ಲಿ ಇಷ್ಟೆಲ್ಲ ವಿಜ್ಞಾನ ತಂತ್ರಜ್ಞಾನದ ಸೌಲಭ್ಯ ಮತ್ತು ಅನುಕೂಲಗಳ ನಡುವೆ ಪ್ರತಿ ವರ್ಷ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂದ್ರೆ ಎಲ್ಲಿಯೋ ಏನೋ ಸರಿ ಇಲ್ಲ ಅನ್ನುವ ಭಾವ ಮೂಡುತ್ತೆ. ನಮ್ಮ ಪ್ರತಿಷ್ಠಿತ ವಿಜ್ಞಾನ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ಅಲ್ಲಿಗೆ ಒಳಗೆ ಹೊಕ್ಕೋ ವಿದ್ಯಾರ್ಥಿಗಳೆಲ್ಲ ಅತ್ಯಂತ ಬುದ್ಧಿವಂತ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಆತ್ಮಹತ್ಯೆಯನ್ನ ತಡೆಯೋದಕ್ಕೆ ಹಾಸ್ಟೆಲ್ ಕೋಣೆಯಲ್ಲಿ ಸೀಲಿಂಗ್ ಫ್ಯಾನ್ ಕಿತ್ತು ಹಾಕಿದ್ರು. ಅಂದ್ರೆ ಸಮಸ್ಯೆ ಎಷ್ಟು ದೊಡ್ಡದಿದೆ ಅಂತ ನಮ್ಗೆ ಅರಿವಾಗುತ್ತೆ. ಕಳೆದ ಮೂರ ಮೂರೇ ದಶಕಗಳಲ್ಲಿ ಕಂಪ್ಯೂಟರ್ಗಳು ಬದುಕಿನ ಎಲ್ಲ ರಂಗಕ್ಕೆ ಬಂದವು. ಇದೇ ಸಮಯದಲ್ಲಿ ಸಂಪರ್ಕ ವ್ಯವಸ್ಥೆ ಹಿಗ್ಗಿ ಬೆಳೆದು ಇಡೀ ಭೂಮಿಯನ್ನು ಕುಗ್ಗಿಸಿ ಒಂದು ಗ್ರಾಮ ಆಯಿತು. ಆದರೆ ನಮ್ಮ ನಮ್ಮ ಮೊಬೈಲ್ನಲ್ಲಿ ನಮಗೆ ಬೇಕಾದ್ದು ನೋಡಿಕೊಂಡು, ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಮೂಲೆಯನ್ನು ಹಿಡಿದು ಹತ್ತಿರವಿದ್ದು ದೂರವಾದೆವು ನಮ್ಮ ಅಂತರ್ಜಾಲದ ಲೋಕದಲ್ಲಿ. ಈ ದೂರವಾಣಿ, ದೂರದರ್ಶನ, ಕಂಪ್ಯೂಟರು, ವಾಟ್ಸಪ್ಪು, ಮೊಬೈಲು, ಐಪ್ಯಾಡು ಇವುಗಳ ನಡುವೆಯೇ ಹುಟ್ಟಿರುವಂತಹ ಇವತ್ತಿನ ಒಂದು ಎಳೆಯ ಓದುಗರಿಗೆ ಈ ಎಲ್ಲ ವಿಜ್ಞಾನದ ಅದ್ಭುತಗಳು ತುಂಬ ಯಾಂತ್ರಿಕವಾಗಿವೆ. ಹಾಗೆಯೇ ನಾವೇನಾದರೂ ಅವ್ರಿಗೆ ಫೋನ್ ಅಂತಂದರೆ ಇವತ್ತು ಲ್ಯಾಂಡ್ಲೈನ್ ಕೂಡ ಮನೆಯಲ್ಲಿ ಕಿತ್ತು ಹಾಕ್ಸಿರೋದ್ರಿಂದ ಫೋನ್ ಅಂದರೆ ಅದು ಮೊಬೈಲು, ಶಾಲೆ ಅಂದರೆ ಆನ್ಲೈನ್ ಕ್ಲಾಸಾ ಅಂತ ಕೇಳ್ತಾರೆ, ಕೆಲಸಕ್ಕೆ ಹೋಗಬೇಕು ಅಂತಂದರೆ ಅರೆ ವರ್ಕ್ ಫ್ರಮ್ ಹೋಮ್ ಇಲ್ವಾ ಅಂತ ಕೇಳುವಂತಹ ಒಂದು ಸಾಮಾಜಿಕ ಸ್ಥಿತಿನಲ್ಲಿ ನಾವು ಒಬ್ಬರಿಗೆ ಒಬ್ಬರು ಸಂಪರ್ಕ ಸಹಜವಾಗಿ ಭೌತಿಕವಾಗಿ ಸಂಪರ್ಕ ಏರೋದು ತಡ ಆಗ್ತಾ ಇದೆ. ಡಾಕ್ಟರ್ ಪ್ರತಿಮಾ ಮೂರ್ತಿಯವರು ನಿಮ್ಹಾನ್ಸ್ನ ಡೈರೆಕ್ಟರು, ಅವ್ರನ್ನ ಎರಡು ಬಾರಿ ಕಳೆದ ವರ್ಷ ಭೇಟಿ ಮಾಡಿ ಸಂದರ್ಶನ ಮಾಡೋ ಒಂದು ಅವಕಾಶ ಸಿಕ್ತು. ಅವರು ತುಂಬ ಒಂದು ಸೂಕ್ಷ್ಮವಾದ ವಿಷಯ, ಬಹಳ ವಿಶಿಷ್ಟವಾದ ವಿಷಯವನ್ನು ಹೇಳಿದ್ರು. ಇವತ್ತು ನಾವು ಶಾಲೆಗಳಲ್ಲಿ ಮತ್ತು ಮನೆಗಳಲ್ಲಿ ಕಲಿಸಬೇಕಾಗಿರೋದು ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಎಮೋಷನಲ್ ರೆಸಿಲಿಯನ್ಸ್. ಬದುಕಿನಲ್ಲಿ ಏರುಪೇರುಗಳು ಸಹಜ, ಬದುಕು ನಮ್ಮನ್ನು ಕೆಡವಿ ಬೀಳಿಸಬಹುದು, ಆದರೆ ಆಯ್ಕೆ ಇದೆ ನಮ್ಮ ಕೈಯಲ್ಲಿ. ಕೆಡವಿ ಬಿದ್ದಾಗ ಆ ದೇವರಿಗೆ ಕಂಡಿಲ್ಲ ಅಂತ ದೂರೋದಲ್ಲ, ಪುಟಿದು ಮತ್ತೆ ನಮ್ಮ ಕಾಲುಗಳ ಮೇಲೆ ಜಿಗಿದು ನಿಲ್ಲುವಂತಹ ಆ ಎಮೋಷನಲ್ ರೆಸಿಲಿಯನ್ಸ್, ಭಾವನಾತ್ಮಕ ದೃಢತೆಯನ್ನು ನಾವು ಮೊಟ್ಟ ಮೊದಲಿಗೆ ನಮ್ಮ ಮನೆಗಳಲ್ಲಿ ಮತ್ತು ಶಾಲೆಗಳಲ್ಲಿ ಕಲಿಸ್ಬೇಕು ಅಂತ ಡಾಕ್ಟರ್ ಪ್ರತಿಮಾ ಮೂರ್ತಿಯವರು ನನ್ನ ಜೊತೆಗೆ ಹಂಚ್ಕೊಂಡಿದ್ರು. ಆದರೆ ನಾವು ಅದಕ್ಕಿಂತ ಹೆಚ್ಚಾಗಿ ಕಲಿಸೋದೇನು ಅಂದ್ರೆ, ನಾಲ್ಕು ವರ್ಷದ ಮಗುಗೂ ಕಂಪ್ಯೂಟರ್ ಕೋಡಿಂಗ್ ಕಲಿಸೋದಕ್ಕೆ ಧಾವಂತ ಮಾಡ್ತಾ ಇದ್ದೀವಿ. ಎರಡು ವರ್ಷದ ಮಗುನ ತಂದು ಆ ರಿಯಾಲಿಟಿ ಶೋನಲ್ಲಿ ನಿಲ್ಲಿಸಿರೋದನ್ನ ಟಿ ವಿನಲ್ಲಿ ಒಮ್ಮೆ ನಾನು ನೋಡಿ ಗಾಬರಿ ಆದೆ. ನಾವು ನಿಧಾನಿಸಬೇಕಾಗಿದೆ, ವೇಗ ಮುಖ್ಯ ಅಲ್ಲ, ನಾವು ಹೋಗ್ತಾ ಇರೋ ದಿಕ್ಕು ಯಾವುದು ಅಂತ ನಾವು ವಿವೇಚಿಸಬೇಕಿದೆ. ಈ ಎಲ್ಲ ಕಾರಣದಿಂದಲೇ ನಾವು ನಮ್ಮ ಹಿರಿಯರಿಂದ, ನೆರೆಹೊರೆಯಿಂದ, ಸಮಾಜದಿಂದ, ನಮ್ಮ ಸ್ನೇಹ ಸಂಬಂಧಗಳಿಂದ ಕಲಿತಾ ಇದ್ದ ವಿಷಯಗಳನ್ನ ಇವತ್ತು ಆದಷ್ಟು ಈ ಡಿಜಿಟಲ್ ಯುಗದಲ್ಲಿ ನಾವು ಕಥೆಯ ಮೂಲಕ, ಅನುಭವ ಗಾಥೆಯ ಮೂಲಕ, ಈ ಪುಸ್ತಕಗಳ ಮೂಲಕ ತಂದುಕೊಡುವ ಒಂದು ಪ್ರಯತ್ನವನ್ನು ನಾನು ಈ ಒಂದು ಸರಮಾಲೆಯ ಮೂಲಕ ಮಾಡ್ತಾ ಇದ್ದೀವಿ. ಈ ಒಂದು ಸರಮಾಲೆಯಲ್ಲಿ ಮೂರು ಪುಸ್ತಕಗಳು ಬಂದಿವೆ. ಇವತ್ತು ಎರಡು ಪುಸ್ತಕಗಳು ಬಿಡುಗಡೆ ಆಗ್ತಾ ಇದೆ. ಈ ಒಂದು ಸಂಕ್ರಮಣದ ಕಾಲದಲ್ಲಿ ಬೆಳಕಿನ ಪಯಣದ ಕಥೆಗಳನ್ನು ಈ ಮಾಲಿಕೆಯಲ್ಲಿ ನಿಮಗೆ ತಲುಪಿಸ್ತಾ ಇದ್ದೀವಿ. ವಿವೇಕದ ಹಾದಿಯ ಅವರ ಹೆಜ್ಜೆ ಗುರುತುಗಳು ನಮಗೆ ದಾರಿ ತೋರಿಸಬಲ್ಲವು. ಸದಾಚಾರ, ಸಭ್ಯ ನಡವಳಿಕೆ, ಸರಿ ತಪ್ಪುಗಳ ಒಂದು ವಿವೇಕ ವಿವೇಚನೆ, ಕಾರ್ಯಕಾರಣ ಪರಿಣಾಮಗಳು, ಮುಂದಾಲೋಚನೆ, ದೂರದರ್ಶಿತ್ವ ಇವೆಲ್ಲವುಗಳನ್ನ ಅಳವಡಿಸಿಕೊಳ್ಳುವ ಒಂದು ದಿಕ್ಸೂಚಿಯಾಗುವಂತಹ ಕಥೆಗಳನ್ನ ಗೀತಾ ಅವರು ಆರಿಸ್ಬಿಟ್ಟು ಅನೇಕವನ್ನ ತಾವೇ ಆ ವಯಸ್ಸಿನ ಮಕ್ಕಳಿಗೆ ಆದಷ್ಟು ಸರಳವಾಗಿ ತಲುಪಿಸೋದಕ್ಕೆ ಬರೆದಿದ್ದಾರೆ, ಕೆಲವು ರೀರೈಟ್ ಮಾಡಿದರೆ ಈ ನೈತಿಕ ಬಲವನ್ನ, ಮಾನಸಿಕ ಗಟ್ಟಿತನವನ್ನ, ಹೆಜ್ಜೆ ಮೂಡದ ಹಾದಿಯಲ್ಲಿ ನಡೆಯುವಂತಹ ಒಂದು ದಿಟ್ಟತನವನ್ನ ಕಲಿಸುವಂತಹ ಅನೇಕ ಹಿರಿಯರ ಕಥೆಗಳನ್ನ ಈ ಎರಡೂ ಪುಸ್ತಕದಲ್ಲಿ ದಾರಿದೀಪಗಳು ಮತ್ತು ಹಾದಿಯ ಹಣತೆಯಲ್ಲಿ ಗೀತಾ ಅವರು ನಮಗೆ ತಂದುಕೊಟ್ಟಿದ್ದಾರೆ. ಬಹಳಷ್ಟು ಬದುಕು ಕಂಡ ಹಲವು ರಂಗದ ತಜ್ಞರು ಈ ಮಾಲೆಗೆ ಬರೀತಾ ಇದ್ದಾರೆ. ಸಕಾರಾತ್ಮಕ ಚಿಂತನೆ, ಆರೋಗ್ಯಕರ ಸ್ವಯಂ ನಂಬುಗೆ, ಅಹಂಕಾರವಲ್ಲದ ಆತ್ಮವಿಶ್ವಾಸ, ಜೀವನದ ಕೌಶಲದ ವಿಷಯಗಳು, ದೈಹಿಕ ಆರೋಗ್ಯ, ಮಾನಸಿಕ ಸ್ಥೈರ್ಯ, ನೈತಿಕ ಬಲ, ಈ ಎಲ್ಲ ವಿಷಯಗಳನ್ನ ಒಳಗೊಂಡು ಈ ಮಾಲಿಕೆ ಹೊರಬರ್ತಾ ಇದೆ. ಮೊದಲೇ ಹೇಳಿದ ಹಾಗೆ ಇದು ಜೀವನ ವಿಕಸನ ಮಾಲೆ, ಜೀವನ ಕೌಶಲಗಳ ಒಂದು ಸ್ಫೂರ್ತಿಯ ಕಥೆಗಳನ್ನ ಸರಳ ಭಾಷೆಯಲ್ಲಿ ಎಳೆಯ ಓದುಗರಿಗೆ ತಲುಪಿಸುವ ಒಂದು ಪ್ರಯತ್ನದ್ದು, ಮರೆತ ಜೀವನ ಮೌಲ್ಯಗಳನ್ನ ಮತ್ತೊಮ್ಮೆ ಅರಿತು ನಡೆಯುವ ಆಶಯದ್ದು, ಅರಿವು ಮತ್ತು ಅಳವಡಿಕೆ, ಅದನ್ನ ಇಂಪ್ಲಿಮೆಂಟೇಷನ್, ಇವುಗಳ ನಡುವೆ ಇರುವಂತಹ ಆ ಅಂತರವನ್ನ ಕುಗ್ಗಿಸೋಕೆ ಬಯಸುವಂಥದ್ದು, ಡಿಜಿಟಲ್ ನಶೆಯ ಯುಗದಲ್ಲಿ ಸಮತೋಲನವನ್ನ, ಮಾನಸಿಕ ಸಮತೋಲನವನ್ನ, ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಮಾಜಿಕ ಸಮತೋಲನವನ್ನ ಕಾಯ್ದುಕೊಳ್ಳುವ ಒಂದು ಹಂಬಲದ್ದು. ಈ ಜೀವನ ವಿಕಸನ ಮಾಲೆ ಹೊಸ ಯುಗದ ಹೊಸ ಸವಾಲುಗಳಿಗೆ ಉದ್ದೇಶ, ಹೊಸ ಸವಾಲುಗಳನ್ನ ಉದ್ದೇಶಿಸುವಂತಹ ಒಂದು ನಮ್ಮ ನಮ್ರ ಪ್ರಯತ್ನ. ಪುಸ್ತಕ ಬರೆಯೋದು ಬಹಳ ಸುಲಭ, ಪುಸ್ತಕ ಬರ್ಸೋದೆಷ್ಟು ಕಷ್ಟ ಅಂತ ನನಗೆ ಮೊಟ್ಟ ಮೊದಲ ಬಾರಿಗೆ ಸಂಪಾದಕಳಾದಾಗ ಗೊತ್ತಾಗಿದ್ದು. ನಾನು ವಿರೂಪಾಕ್ಷ ದೇವರಮನೆ, ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಮತ್ತು ಗೀತಾ ಮತ್ತು ಇನ್ನೂ ಕೆಲವು ಲೇಖಕರಿಗೆ, ಹಿರಿಯರಿಗೆ, ಅವರವರ ರಂಗದಲ್ಲಿ ತಜ್ಞರಾದವರಿಗೆ ಪುಸ್ತಕ ಬರ್ಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟೆ. ಇದರ ಮೂಲಕ ಹೊರಗೆ ಬಂದಿರೋದು ಮೂರು ಪುಸ್ತಕ. ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರ ಕ್ರಾಸ್ ರೋಡ್ಸ್, ಕಿಶೋರದ ಕವಲುದಾರಿ ಮೊಟ್ಟ ಮೊದಲ ಪುಸ್ತಕವಾಗಿ ಎರಡು ಸಾವಿರದ ಇಪ್ಪತ್ತೆರಡರ ಕೊನೆಯಲ್ಲಿ ಮಂಗಳೂರಲ್ಲಿ ಬಿಡುಗಡೆ ಆಯಿತು. ಅದಾಗಲೇ ಎರಡು ಮೂರು ಮುದ್ರಣವನ್ನು ಕಂಡಿದೆ. ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಷತ್ತಿನ ಒಂದು ಪ್ರಶಸ್ತಿ ಕೂಡ ಆ ಪುಸ್ತಕಕ್ಕೆ ದಕ್ಕಿದೆ. ಈಗ ಬಿಡುಗಡೆ ಆಗಿದ್ದಂಥ ದಾರಿದೀಪಗಳು ಹಾಗೂ ಹಾದಿಯ ಹಣತೆಗಳು ಈ ಮಾಲೆಯ ಎರಡು ಮತ್ತು ಮೂರನೇ ಪುಸ್ತಕಗಳು. ಇವನ್ನ ನಾನು ಬೆನ್ನು ಬಿದ್ದು ಬರೆಸಿದ್ದೇನೋ ನಿಜ, ಆದರೆ ಬರೆದು ಕೊಟ್ಟ ತಕ್ಷಣ ಕೋವಿಡ್ ಆರಂಭ ಆಯಿತು, ದಿಗ್ಬಂಧನ ಆರಂಭ ಆಯಿತು. ಅದು ಮುಗಿಯುವ ಹೊತ್ತಿಗೆ ರಷ್ಯಾ ಯುಕ್ರೇನ್ ಯುದ್ಧ ಶುರುವಾಯಿತು. ರಷ್ಯಾ ಯುಕ್ರೇನ್ ಯುದ್ಧ ನಮ್ಮ ಪುಸ್ತಕ ಪ್ರಕಟಣೆಗೆ ಯಾವ ರೀತಿ ಸಂಬಂಧ ಅಂತ ನೀವು ಕೇಳ್ಬೋದು, ನಮ್ಮ ಪ್ರಕಾಶಕರನ್ನ ಕೇಳಿ. ಅಲ್ಲೆಲ್ಲೋ ಈ ಪುಸ್ತಕ ಪ್ರಕಟಣೆಗೆ ಬೇಕಾದ ಆ ಪೇಪರ್ನ ಸಪ್ಲೈ ಚೈನ್ ತುಂಡರಿಸ್ತು. ಎಲ್ಲೋ ನಡೆಯುವ ಯುದ್ಧ ನಮಗೆ ಸಂಬಂಧಿಸಿದಲ್ಲ, ಎಲ್ಲೋ ನಡೆಯುವ ಯಾವುದಾದರೂ ಪ್ರಕರಣಗಳು ನಮಗೆ ಸಂಬಂಧಿಸಿದಲ್ಲ ಅಂತ ನಾವೇನಾದರೂ ಅಂದ್ಕೊಂಡಿದ್ರೆ ಇವತ್ತು ನಾವು ಕಾಣಬಹುದು, ಎವ್ರಿಥಿಂಗ್ is connected.
ಜಗತ್ತಿನ ಯಾವ ಮೂಲೆಯಲ್ಲಿ ನಡೆಯುವುದು ಕೂಡ ನಮಗೆ ಸಂಬಂಧಿಸುತ್ತೆ. ಯಾವ ಮೂಲೆಯಲ್ಲಿ ಅನ್ಯಾಯವಾದರೂ ಅದು ನಮಗೆ ಬಂದು ಬಡಿಯುತ್ತೆ ಅನ್ನೋದು ಈ ಮೂರು ವರ್ಷಗಳ ಸಂದರ್ಭದಲ್ಲಿ ನಾನು ಅರ್ಥಕೊಳ್ಳೋಕೆ ಸಾಧ್ಯ ಆಯಿತು. ನಾನು ಗೀತಾ ಅವರ ಈ ಪುಸ್ತಕದ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನ ಹೇಳಿ ಅವರೇ ಹೇಳಬೇಕಾದ ಮಾತನ್ನು ನಾನಿವತ್ತು ಹೇಳ್ತಾ ಇದ್ದೀನಿ. ಗೀತಾ ಅವರು ಅತ್ಯಂತ ಸಂವೇದನಾಶೀಲ ಲೇಖಕಿ. ಅವರು ಅನೇಕ ಪುಸ್ತಕಗಳನ್ನ ಬರೆದಿದ್ದಾರೆ. ನನ್ನ ಈ ಒಂದು ಬೇಡಿಕೆಯನ್ನ ನೆರವೇರಿಸಿ ಅವರು ಎಷ್ಟು ಸುಂದರವಾದ ಕಥೆಗಳನ್ನ ಸಂಗ್ರಹಿಸಿ ಬಹಳಷ್ಟನ್ನ ಅವರೇ ಬರೆದು ಕೊಟ್ಟಿದ್ದಾರೆ. ಇವುಗಳನ್ನ ಓದ್ತಾ ಇದ್ದ ಹಾಗೆ ಈ ಪ್ರೇರಣಾತ್ಮಕ ಕಥೆಗಳು ನನಗೆ ಮೊಟ್ಟ ಮೊದಲ ಬಾರಿಗೆ ಖುಷಿಯಾಗಿದೆ. ಏನು ಅಂತಂದ್ರೆ, I felt inspired. ಇಲ್ಲಿರುವ ಅನೇಕ ಕಥೆಗಳು ನನಗೆ ಗೊತ್ತಿರಲಿಲ್ಲ. ಸಕಾರಾತ್ಮಕ ಕಥೆಗಳನ್ನ ಮತ್ತು ಸಕಾರಾತ್ಮಕ ವ್ಯಕ್ತಿಗಳನ್ನ ಹುಡುಕಿ ಹೋಗಿ ಭೇಟಿ ಮಾಡ್ತೀನಿ ಅಥವಾ ಓದ್ತೀನಿ ಅಂತ ಪುಸ್ತಕಗಳು ಹಾಗಿದ್ರೂ ಕೂಡ ಅನೇಕ ವಿಷಯಗಳು ನನಗೆ ಗೊತ್ತಿರಲಿಲ್ಲ. ಅವುಗಳನ್ನ ಓದಬೇಕಾದಾಗ ನನಗೆ ತುಂಬ ಮುದ ಕೊಟ್ಟಂತಹ ಪುಸ್ತಕ ಇದು. ನನ್ನ ಕೆಲವು ಎಳೆಯ ಗೆಳೆಯ ಗೆಳತಿಯರಿಗೆ ಈ ಪುಸ್ತಕ ಆಗಲೇ ಮುದ್ರಣವಾಗಿ ಬಂದಿತ್ತು, ಹಲವು ದಿನಗಳಾಗಿದೆ. ಬಹಳಷ್ಟು ಯಂಗ್ ರೀಡರ್ಸ್ಗೆ ನಾನು ಕೆಲವು ಪುಸ್ತಕಗಳನ್ನ ಉಡುಗೊರೆಯಾಗಿ ಕೊಟ್ಟೆ. ಅವರಿಂದ ಒಳ್ಳೆ ಪ್ರತಿಕ್ರಿಯೆ ಬಂದಾಗ ನಂಗೆ ತುಂಬ ಖುಷಿ ಆಯಿತು. ಈ ಪುಸ್ತಕಗಳು ನಾವು ಹೊರತರ್ತಾ ಇರೋದು ಸಾರ್ಥಕ ಅನ್ನಿಸ್ತು. ಕೆಲವೇ ಕೆಲವು ಉದಾಹರಣೆ ಹೇಳ್ತೀನಿ. ನಮ್ಮ ತೋಟಕ್ಕೆ ಏನಾದರೂ ಆನೆ ಬಂದ್ರೆ ನಾವು ಅರಣ್ಯದ ಇಲಾಖೆಯನ್ನು ಬೈಬಹುದು, ಇಲ್ಲ ಆ ಆನೆನೇ ದೂರಬಹುದು. ಇಲ್ಲಿ ಎಷ್ಟು ಸುಂದರವಾದ ಕಥೆ ಇದೆ ಅಂತಂದ್ರೆ, ತಮ್ಮ ತೋಟಕ್ಕೆ ಒಂದು ಆನೆ ಬಂದಾಗ ಈ ಆನೆ ಯಾತಕ್ಕೆ ನನ್ನ ತೋಟಕ್ಕೆ ಬಂತು, ಅದು ಅರಣ್ಯದಲ್ಲಿ ಯಾಕಿರ್ಲ, ಅರಣ್ಯದಲ್ಲಿ ಅದರ ಆಹಾರ ಏನು, ಅದರ ಆಹಾರಕ್ಕೆ ಏನಾಯ್ತು? ಹಾಗಾದ್ರೆ ಆನೆ ಕಾಡು ಬಾಳೆ ಅಂತಂದ್ರೆ ಅದು ತುಂಬಾ ಇಷ್ಟ. ನಾನು ನನ್ನ ತೋಟದ ಸುತ್ತಮುತ್ತ ಇರೋ ಕಾಡಿನಲ್ಲಿ ಕಾಡು ಬಾಳೆ ಬೆಳೆದರೆ ಹೇಗೆ, ಈ ರೀತಿ ಯೋಚನೆ ಮಾಡಿ ಆನೆ ಸಾಕೋಕ್ಕೆ ಹೊರಟಂತಹ ಹೆಣ್ಣು ಮಗಳು ಸಹನ. ಅವರ ಕಥೆ, ಅವರ ಅನುಭವ ಇಲ್ಲಿ ನೀವು ನೋಡ್ತೀರಾ. ದುಬೈಗೆ ಹೋದವರೆಲ್ಲ ಹೇರಳವಾಗಿ ಹಣ ಮಾಡ್ಕೊಂಡ್ಬಿಟ್ಟು ಬರ್ತಾರೆ ಅನ್ನೋ ಒಂದು ಕಲ್ಪನೆ ನನಗಿದೆ, ಅಥವಾ ನಮ್ಮೆಲ್ಲರಿಗೂ ನೋಡ್ತೀವಿ. ಆದ್ರೆ ಇಲ್ಲೂ ಒಬ್ಬ ವ್ಯಕ್ತಿ ಕೇರಳದಿಂದ ದುಬೈಗೆ ಹೋಗ್ತಾನೆ, ಸ್ವಲ್ಪ ಹಣ ಮಾಡ್ತಾನೆ, ಕೆಲವು ದಿನ ಅಲ್ಲಿದ್ದು ಆ ಹಣ ವಾಪಸ್ ತಗೊಂಡ್ಬಿಟ್ಟು ಬಂದು ಕೇರಳದಲ್ಲಿ ತನ್ನ ಒಂದು ಸಣ್ಣ ಊರಿನಲ್ಲಿ ತನ್ನದೇ ಮೂವತ್ತು ಎಕರೆಯಷ್ಟು ಜಮೀನಿನಲ್ಲಿ ದೊಡ್ಡದಾದ ಒಂದು ಕಾಡು ಮಾಡಿದ್ದಾನೆ. ಆ ವ್ಯಕ್ತಿ ಅಬ್ದುಲ್ ಕರೀಂ. ಈ ಕತೆಗಳನ್ನ ಹುಡುಕಿ ಹುಡುಕಿ ಗೀತಾ ಎಲ್ಲಿಂದ ತಂದ್ರು ಅಂತ ನಾನು ಕೇಳಬೇಕಾಗಿದೆ ಅವ್ರನ್ನ. ಜಗತ್ತಿನಲ್ಲಿ ನಾವು ಕಾಣಬಯಸುವ ಬದಲಾವಣೆ ನನ್ನಿಂದ ಆರಂಭವಾಗ್ಲಿ. ಗಾಂಧಿಯ ಮಾತುಗಳನ್ನ ಇಲ್ಲಿರುವ ಒಬ್ಬೊಬ್ಬರು ಈ ಪುಸ್ತಕದಲ್ಲಿ ಅವರು ಪರಿಚಯ ಮಾಡಿಕೊಡುತ್ತಾ ಇರೋ ವ್ಯಕ್ತಿಗಳು ನನ್ನೊಬ್ಬನಿಂದ ಏನಾಗುತ್ತೆ ಅಂತ ಕೈಕಟ್ಟಿ ಕುಳಿತವರೆಲ್ಲ ಪವರ್ ಆಫ್ ಒನ್ನ ಇಲ್ಲಿಯ ಒಂದೊಂದು ಶೀರ್ಷಿಕೆಯಲ್ಲೂ ನಾನು ಕಾಣ್ತೀನಿ. ಶಾಲೆಯೊಂದರಲ್ಲಿ ಹೆಡ್ ಮಾಸ್ಟರ್ ಆಗಿ ಮುರಳಿ ಕಾಡೇಕರ್ ಅವರನ್ನ ನಾನು ಭೇಟಿ ಮಾಡಿದ್ದೀನಿ. ನಮ್ಮ ತಮ್ಮ ವಿದ್ಯಾರ್ಥಿಗಳಿಂದ, ಶಾಲೆಯ ವಿದ್ಯಾರ್ಥಿಗಳಿಂದ ಸುಮಾರು ಇಪ್ಪತ್ತು ಮೂವತ್ತು ಎಕರೆ ಜಮೀನಲ್ಲಿ, ಅದು ಇಪ್ಪತ್ತು ಇಪ್ಪತ್ತು ಮೂವತ್ತಲ್ಲ ಸಾರಿ ಐವತ್ತು ಎಕರೆ ಜಮೀನಲ್ಲಿ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಬೀಳು ಬಿದ್ದಿರುವಂತಹ ಜಮೀನುಗಳು. ಯಾಕೆಂದ್ರೆ ಅಲ್ಲಿ ಮಂಗಳೂರಿನಲ್ಲಿ, ಉಡುಪಿನಲ್ಲಿ ಎಲ್ಲ ಮಕ್ಕಳು ಚೆನ್ನಾಗಿ ಓದಿ ಊರು ಪಟ್ನ, ಅಮೆರಿಕ, ಯುರೋಪ್ ಈ ಥರ ಸೇರ್ಬಿಟ್ಟಿದ್ದಾರೆ. ಹಾಗಾಗಿ ಅಲ್ಲಿಯ ಆ ಹೊಲ ಗದ್ದೆಗಳು ಇಪ್ಪತ್ತು ಮೂವತ್ತು ವರ್ಷದಿಂದ ಅಲ್ಲಿ ಏನನ್ನೂ ಬೆಳೆಯದೆ ಅವು ಹಾಳಾಗಿ ಬೀಳು ಬಿದ್ದಿದ್ವು. ಅಂತಹ ಸುಮಾರು ಐವತ್ತು ಎಕರೆ ನೆಲವನ್ನು ತೆಗೆದುಕೊಂಡು, ಹೊಲಗಳನ್ನು ತೆಗೆದುಕೊಂಡು ಒಂದು ವರ್ಷದ ಮಟ್ಟಿಗೆ ನೀವು ನನಗೆ ಕೊಟ್ಟಿರಿ ಅಂತ ಹೇಳಿ ತನ್ನ ಶಾಲೆಯ ವಿದ್ಯಾರ್ಥಿಗಳ ಮೂಲಕ ಅಲ್ಲಿ ಸಾವಯವ ಕೃಷಿಯಿಂದ ಸುವರ್ಣ ಅಕ್ಕಿನ ಬೆಳೆದವರು ಅಲ್ಲಿಯ ಹೆಡ್ ಮಾಸ್ಟರ್ ಮುರಳಿ ಕಾಡೇಕರ್ ಅವರು. ಅವರ ಈ ಕತೆ ಕೇಳಿದಾಗ, ಈ ಅನುಭವ ಕೇಳಿದಾಗ ನನಗೆ ಆ ಹೊಲಗಳನ್ನು ನೋಡಬೇಕು ಅಂತಲೇ ನಾನು ಮಂಗಳೂರಿಗೆ ಹೋಗಿ ಆ ಹೊಲಗಳನ್ನು ನೋಡ್ಕೊಂಡು ಫೋಟೋ ತಕ್ಕೊಂಡ್ಬಿಟ್ಟು ಬಂದೆ. ಇಂತಹ ಒಂದು ಕಥೆಗಳು, ಆ ವಿದ್ಯಾರ್ಥಿಗಳ ಕಥೆಗಳು, ಅವರನ್ನ ಸ್ಫೂರ್ತಿ ಮಾಡುವಂತ ಈ ದಿನದಲ್ಲಿ ನಡೀತಾ ಇರುವಂತಹ ಕಥೆಗಳು. ಸರ್ ಹೇಳ್ತಾ ಇದ್ರು, ಒಂದು ಗಿಡಕ್ಕೆ ನೀರು ಹಾಕ್ಸಿದರೆ ಬಂದು ಪ್ರಶ್ನಿಸುವಂತಹ ತಾಯಿ ತಂದೆಯರಿದ್ದಾರೆ ಅಂತ. ಇಂತಹ ಒಂದು ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳನ್ನ ತೆಗೆದುಕೊಂಡು ಕೆಸರಿನ ಹೊಲದಲ್ಲಿ ಅವರ ಶ್ರಮದಾನ ಮಾಡಿಸಿ ಈ ಒಂದು ಆ ಮೂಟೆ ಮೂಟೆಯಷ್ಟು ಅವರು ಬೆಳೆದಂತಹ ಅಕ್ಕಿ, ಎಲ್ಲಿಲ್ಲದ ರುಚಿಯ ಅಕ್ಕಿ, ಅದನ್ನು ನಾನು ಕೂಡ ತೆಗೆದುಕೊಂಡು ಬಂದಿದ್ದೆ ಮಂಗಳೂರಿನಿಂದ. ಅವರು ಇದರ ಮೂಲಕ ನಾವು ಸ್ವಾವಲಂಬಿಗಳಾಗುವ ಶ್ರಮದಾನದ ಒಂದು ಪಾಠವನ್ನಷ್ಟೇ, ಬದುಕಿನ ಪಾಠವನ್ನಷ್ಟೇ ಕೊಡ್ಲಿಲ್ಲ, ಒಂದು ಪರಿಕಲ್ಪನೆ, ನಾವು ಈ ರೀತಿ ಬೆಳೆಯೋಣ ಒಂದು ಪರಿಕಲ್ಪನೆಯಿಂದ ಅದು ಅಳವಡಿಸಿ ಸಂಪೂರ್ಣವಾಗಿ ಯಶಸ್ವಿಯಾಗುವ ಆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ನಾವು ಏನು ಹೆಚ್ ಎಲ್ ಮ್ಯಾನೇಜ್ಮೆಂಟ್ ಅಕಾಡೆಮಿನಲ್ಲಿ ಅಥವಾ ಬೇರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಹೋಗಿ ನಾವು ಭಾಷಣ ಮಾಡಿ ಕಲಿಸ್ತೀವೋ ಆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಆ ಶಾಲೆಯ ಮಕ್ಕಳಿಗೆ ಅವರು ಮಾಡಿ ತೋರಿಸಿದ್ರು. ತಾನೊಬ್ಬನು ಬದುಕಿದರೆ ಸಾಕೆ ಎಂದು ಪ್ರಶ್ನಿಸುವ ಕಥೆಗಳನ್ನ ನಾವಿಲ್ಲಿ ನೋಡ್ತೀವಿ. ಪರಮ ಸ್ವಾರ್ಥದ ಶಿಖರದಿಂದ ನಾವೆಲ್ಲಿ ಕೂತಿರ್ತೀವೋ ಅಲ್ಲಿಂದ ತಟ್ಟನೆ ಇಳಿದು ಬರುವ ಹಾಗೆ ಪ್ರೇರೇಪಿಸುವ ಕಥೆಗಳು ಇದು. ಇಲ್ಲಿ ಮರುಭೂಮಿಯನ್ನ ಹಸಿರಾಗಿಸುವವರ ಕಥೆಗಳಿದೆ. ಹಣವಿಲ್ಲದೆ ಆಸ್ಪತ್ರೆ ಖರ್ಚು ಒದಗಿಸಾಗದೆ ಒಬ್ಬ ಬಡ ಹೆಣ್ಣು ಮಗಳು ತನ್ನ ಗಂಡನನ್ನ ಕಳೆದುಕೊಳ್ತಾಳೆ. ತರಕಾರಿ ಮಾಡ್ತಾ ಇದ್ದ ಆ ಬಡ ಹೆಂಗಸು ಆಕೆ ತನ್ನ ಆ ಒಂದು ಹಳ್ಳಿಯಲ್ಲಿ ಆಸ್ಪತ್ರೆಯನ್ನೇ ನಿಲ್ಲಿಸ್ತಾಳೆ. ನಿಮ್ಮ ಹೆಜ್ಜೆ ಗುರುತು ಪುಟ್ಟದಿದ್ದಷ್ಟು ಒಳ್ಳೇದು ಅಂತ ನಾಗೇಶ್ ಹೆಗ್ಡೆ ಅವ್ರು ನಮ್ಗೆ ಹೇಳ್ತಾರೆ. ನಾನು ಅದಕ್ಕೆ ಎಲ್ಲಿ ಹೋದ್ರು ಸ್ಟೀಲ್ನಲ್ಲಿ ನನ್ನದೇ ನೀರು ತಗೊಂಡು ಹೋಗ್ತೀನಿ, ಆ ಪ್ಲಾಸ್ಟಿಕ್ ಬಾಟ್ಲ್ನ ಕಾರ್ಬನ್ ಹೆಜ್ಜೆ ಗುರುತು ಜಾಸ್ತಿ ಆಗೋದು ಬೇಡ ಅಂತ ಹೇಳಿ ಅದನ್ನ ನಾನು ಕಲ್ತಿದ್ದು ನಾಗೇಶ್ ಹೆಗ್ಡೆಯವರು ಮತ್ತು ಕೃಷ್ಣಾನಂದ ಕಾಮತ್ರಿಂದ. ಇಂತಹ ಪಾಠಗಳು, ಬದುಕಿನ ಪಾಠಗಳು, ಪರಿಸರದ ಪಾಠಗಳು ಈ ಎರಡು ಪುಸ್ತಕದಲ್ಲಿದೆ. ತನ್ನ ಓದು ಮುಂದುವರಿಸೋದಕ್ಕೆ ಹೊರಟಂತಹ ಬಾಬರ್ ಅಲಿಗೆ ಎಲ್ಲಿಲ್ಲದ ಅಡಚಣೆಗಳಾಗತ್ತೆ. ತನ್ನ ಶಾಲೆಯ ಓದನ್ನ ನಿಲ್ಲಿಸದೆ ಮುಂದುವರಿಸ್ಕೊಂಡು ಆತ ಒಂದು ಶಾಲೆನೇ ಕಟ್ತಾನೆ ಬಾಬರ್ ಅಲಿ. ಆತನಿಗೆ ಆಶೀರ್ವಾದ ಮಾಡೋದಕ್ಕೆ ಆ ಶಾಲೆಗೆ ಹೋಗ್ತಾರೆ ಸ್ವಾಮಿ ಜ್ಞಾನ ಲೋಕಾನಂದರು.
ಲಾಲ್ ಬಾಗ್ನ ಹೆಬ್ಬಂಡೆಗೆ ವಯಸ್ಸೆಷ್ಟು ಅಂತ ಕೇಳ್ತಾರೆ ನಮ್ಮ ಡಾಕ್ಟರ್ ಅನಂತಮೂರ್ತಿಯವರು, ಅಯ್ಯೋ ಸಾರಿ ಅನಂತರಾಮು ಅವರು. ಕೌತುಕ, ಕುತೂಹಲ, ವೈಜ್ಞಾನಿಕ ಮನಸ್ಸು ಇವೆಲ್ಲವನ್ನ ಜಾಗೃತಗೊಳಿಸುವಂತಹ ಲೇಖನಗಳಿಲ್ಲಿದೆ. ಅಸ್ಸಾಮಿನ ಬಂಜರಾದ ಒಂದು ದ್ವೀಪದ ಅರಣ್ಯ ಬೆಳೆ ದ್ವೀಪದಲ್ಲಿ ಅರಣ್ಯ ಬೆಳೆಸಿದ ಜಾದವ್ ಪಯಂಗಿದೆ. ಈ ಬೇರೆ ಬೇರೆ ಕಥೆಗಳ ಜೊತೆಗೆ ನನಗೆ ಅದ್ಭುತವಾಗಿ ಕಂಡದ್ದು ಗೀತಾ ಅವರ ಸ್ವಯಂ ಅನುಭವದ ಒಂದು ಕಥನ. ಎರಡು ಸಾವಿರದ ಹದಿಮೂರರಲ್ಲಿ ಕೇದಾರ್ನಾಥಲ್ಲಿ ಮೇಘ ಸ್ಫೋಟವಾಗಿ ಪ್ರಳಯ ಆಯಿತು, ಜಲ ಪ್ರಳಯ ಆಯಿತು. ಗುಡಿ, ಗೋಪುರ, ಮನೆ ಗಿನೆ ಆ ಇಡೀ ಕಾಶ್ಮೀರದ ಕಣಿವೆ ನೀರಿನಲ್ಲಿ ಮುಳುಗಿ ಹೋಯ್ತು. ಅಂಥ ಸಂದರ್ಭವನ್ನ ನಾವು ನಮ್ಮ ಮನೆಯಲ್ಲಿ, ನಾನು ಲಿವಿಂಗ್ ರೂಮ್ನಲ್ಲಿ ಕೂತ್ಕೊಂಡು ಟಿ ವಿನಲ್ಲಿ ಸುರಕ್ಷಿತವಾಗಿ ಕೂತ್ಕೊಂಡು ಟಿ ವಿನಲ್ಲಿ ನೋಡ್ತಂದೆ, ಅಯ್ಯೋ ಪಾಪ ಅಯ್ಯೋ ಪಾಪ ಏನಾಗೋಗಿದೆ, ಎಂಥ ಒಬ್ಬ ಅವಘಡ ನಡೀತು ಅಂತ ನಾನು ನೋಡ್ತಾ ಇದ್ದೀನಿ. ಆದ್ರೆ ಅವಾಗ ಗೀತಾ ಅಲ್ಲಿದ್ರು ಕಾಶ್ಮೀರದಲ್ಲಿ, ಆ ಹಿಮಾಲಯದಲ್ಲಿ. ನಾನು ಫೋನ್ ಮಾಡ್ತಾ ಇದ್ದೀನಿ, ಎಷ್ಟೇ ದಿನ ಫೋನ್ ಮಾಡಿದ್ರು ಅವ್ರ ಫೋನಿಂದ ಉತ್ತರ ಬರ್ತಾ ಇಲ್ಲ. ಯಾಕೆಂದ್ರೆ ಅವರು ಸಿಕ್ಕಿ ಬಿದ್ದಿದ್ರು ಆ ಜಲಪ್ರಳಯದ ನಡುವೆ. ಅಲ್ಲಿ ವಿದ್ಯುತ್ ಇರಲಿಲ್ಲ, ಅವರ ಫೋನ್ ಚಾರ್ಜ್ ಗೀರ್ಜ್ ಯಾವುದೂ ಸಾಧ್ಯ ಇರಲಿಲ್ಲ. ಅಲ್ಲಿ ಆಹಾರ ಕೂಡ ಎಲ್ಲೋ ಒಂದು ಕಡೆ ಸಿಕ್ಕಿ ಬಿದ್ದಿದ್ದಾರೆ, ಆಹಾರ ಕೂಡ ಎಷ್ಟೋ ಜನ ಸಿಕ್ಕಿ ಬಿದ್ದಿದ್ದಾರೆ, ಆಹಾರ ಕೂಡ ಇಲ್ಲ. ಅಂಥ ಸಮಯದಲ್ಲಿ ಅಲ್ಲಿಯ ಕಾಶ್ಮೀರದ ಆ ಜನ ಇವರಿಗೆ ತಮ್ಮ ಆಹಾರವನ್ನು ಕೊಟ್ಟು, ಅವರಿಗೆ ಕೂಡ ಆಗ ತುಂಬ ಕಡಿಮೆ ಆಹಾರ ಇದ್ದಂಥ ಸಮಯ, ಕೆಲವು ದಿನ ಕೆಲವೇ ಬಿಸ್ಕೆಟ್ ತಿಂದ್ಕೊಂಡು ಒಂದೆರಡು ರೊಟ್ಟಿ ತಿಂದ್ಕೊಂಡು ಆ ಕಾಶ್ಮೀರದ ಜನರ ಆ ಪ್ರೀತಿಯ ಮತ್ತು ಅಭಿಮಾನದ ಒಂದು ಮಹಾಪೂರದಲ್ಲಿ ನಾನು ಮುಳುಗಿ ಬಂದೆ. ಆ ರೀತಿ ಬರೆದಿದ್ದಾರೆ ಗೀತಾ ಅವರು ತಮ್ಮ ಅನುಭವವನ್ನು ತಿಳಿಸ್ತಾ. ಇವತ್ತು ನಾವು ಇವನಾರವ ಇವನಾರವ ಅನ್ನುವ ಒಂದು ಪರಿಸ್ಥಿತಿಯಲ್ಲಿ ಇರಬೇಕಾದಾಗ ಇವ ನಮ್ಮವ ಇವ ನಮ್ಮವ ಅಂತ ಇವರನ್ನ ಅಪ್ಪಿಕೊಂಡಂತಹ ಆ ಜನರ ಪ್ರೀತಿಯ ಬಗ್ಗೆ ಹೇಳ್ತಾ ಇರಬೇಕಾದಾಗ ಒಂದು ಬದುಕಿನ ಪಾಠ ಅಷ್ಟೇ ಅಲ್ಲ, ನಾವು ಕಲಿಯಬೇಕಾದ ಅತ್ಯಂತ ಅಮೂಲ್ಯವಾದ ಒಂದು ಕಥನವನ್ನ, ಅನುಭವ ಕಥನವನ್ನ, ಒಂದು ದಿಟವಾದ ಕಥನವನ್ನ ನಮ್ಮ ಗೀತಾ ಅವರು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಇಲ್ಲಿ ಪ್ರೊಫೆಸರ್ ಗುರುರಾಜ್ ಕರ್ಜಿಗೆಯವರು ಒಂದು ಸುಂದರವಾದ ಆ ಪಾಠವನ್ನ ಎಲ್ಲರೂ ಹೇಳಿದ್ದಾರೆ. ನನಗಿದು ಗೊತ್ತೇ ಇರಲಿಲ್ಲ, ಯಾಕೆಂದ್ರೆ ಅಷ್ಟು ಪ್ರಸಿದ್ಧ ವ್ಯಕ್ತಿಯನ್ನ ಕುರಿತಾದ ಈ ಬರವಣಿಗೆ ನನಗೆ ತಿಳಿದಿರಲಿಲ್ಲ. ಕೆಲವೇ ಸಾಲುಗಳು ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅದೊಂದು ಶಾಲೆ, ಆ ಶಾಲೆಯಲ್ಲಿ ತರಗತಿಯಲ್ಲಿ ಗುರುಗಳು ತುಂಬಾ ಚೆನ್ನಾಗಿ ಪಾಠ ಮಾಡ್ತಾ ಇದ್ರು. ಒಬ್ಬ ಹುಡುಗ ಪ್ರತಿದಿನ ತಡವಾಗಿ ಬರ್ತಾ ಇದ್ದ, ಓಡಿ ಓಡಿ ಬರ್ತಾ ಇದ್ದ. ಆ ಮಾಸ್ಟರ್ಗೆ ಕೊನೆಗೆ ತುಂಬಾ ಸಿಟ್ಟು ಬಂದು ನೀನು ಹೊರಗಡೆ ನಿಂತ್ಕೊ ಅಂತ ಶಾಲೆಯಿಂದ ಹೊರಗಡೆ ಹಾಕಿದ್ರು. ಆತ ಹೊರಗಡೆ ಹೋಗಿ ನಿಂತ್ಕೊಂಡು ಅಲ್ಲಿಂದನೇ ಇಣಕಿ ಇಣಕಿ ಇವ್ರು ಏನು ಪಾಠ ಬರೀತಾ ಇದ್ದಾರೆ ಅದನ್ನೆಲ್ಲ ಜಾಗರೂಕವಾಗಿ ಬರ್ಕೊಳ್ತಾ ಇದ್ದ. ನಿಂತ್ಕೊಂಡೆ, ಹೊರಗಡೆ ಹೋಗಿ ಕುತ್ಕೊಂಡು ಇಲ್ಲ, ನಿಂತ್ಕೊಂಡೆ ಇಣಕಿ ಇಣಕಿ ಬರ್ಕೊಂಡಿದ್ದಾನೆ. ಆ ಗುರುಗಳು ಹೊರಗಡೆ ಹೋಗ್ಬೇಕಾದಾಗ ನೋಡ್ತಾರೆ, ಈತ ಎಲ್ಲೋ ಆಟ ಆಡ್ಕೊಂಡು ಉದ್ದಟ ಮಾಡ್ಕೊಂಡು ತಡವಾಗಿ ಬರ್ತಾ ಇದ್ದಾನೆ ಅಂತ ಅವರ ಭಾವನೆ ಇತ್ತು. ಆದ್ರೆ ಈ ಹುಡುಗ ಅಷ್ಟು ಶಿಸ್ತಿನಿಂದ ಶಾಲೆಯ ಹೊರಗೆ ನಿಂತ್ಕೊಂಡು, ತಾನು ಹೊರಗಡೆ ಅಟ್ಟಿದ ಮೇಲೆ ಹೊರಗಡೆ ನಿಂತ್ಕೊಂಡು ಇಷ್ಟು ಉತ್ಸಾಹದಿಂದ ಬರ್ಕೊಳ್ತಾ ಇದ್ದಾನಲ್ಲ ಅಂದಾಗ ಅವನ ಮನಸ್ಸು ಕರಗುತ್ತೆ. ಯಾಕಪ್ಪ ಪ್ರತಿದಿನ ತಡವಾಗಿ ಬರ್ತೀಯಾ, ಎಷ್ಟು ಸತಿ ನಾನು ಹೇಳೋದು, ಪ್ರತಿದಿನ ನಾನು ಓಡ್ಕೊಂಡು ಓಡ್ಕೊಂಡು ತಡವಾಗಿ ಬರ್ತೀಯಲ್ಲ, ಅದಕ್ಕೆ ನಾನು ನಿನಗೆ ಶಿಕ್ಷೆ ಕೊಡಬೇಕಾಯ್ತು ಅಂದಾಗ ಆ ಹುಡುಗ ಹೇಳ್ತಾನೆ, ಸರ್ ನನ್ನ ಮನೆ ಇರೋದು ಎಂಟು ಕಿಲೋಮೀಟರ್ ದೂರ, ಅಲ್ಲಿಂದ ಒಂದು ಬಸ್ ಇದೆ, ಆದರೆ ನನ್ನ ತಂದೆ ತಾಯಿಗೆ ಆ ಬಸ್ ಚಾರ್ಜ್ ಕೊಡೋವಷ್ಟು ಹಣ ಇಲ್ಲ. ನಮ್ಮ ಮನೆಯಲ್ಲಿ ಅಮ್ಮನಿಗೆ ಕಾಯಿಲೆ ಬಿದ್ದಿದ್ದಾರೆ, ಹಾಸಿಗೆ ಹಿಡಿದಿದ್ದಾರೆ, ನಾನು ಬೆಳಿಗ್ಗೆ ಎದ್ಬಿಟ್ಟು ಅವ್ರಿಗೆ ಸಹಾಯ ಮಾಡಿ ಅವ್ರದ್ದೊಂದು ಸ್ವಲ್ಪ ನೋಡಿಕೊಂಡು ಮನೆ ಅಡುಗೆಗೆ ಒಂಚೂರು ಏನಾದರೂ ಅಪ್ಪನಿಗೂ ಸಹಾಯ ಮಾಡಿಬಿಟ್ಟು ಅದರ ನಂತರ ನಾನು ಓಡಿ ಓಡಿ ನಡ್ಕೊಂಡು ಬರಬೇಕು, ಪ್ರತಿದಿನ ಲೇಟ್ ಆಗ್ತಾ ಇದೆ ಸರ್. ಆ ಶಿಕ್ಷಕರು ಕರಗು ಹೋಗ್ತಾರೆ. ಆತನಿಗೆ ಒಂದಷ್ಟು ಬುದ್ಧಿವಾದ ಹೇಳಿ ಹೇಗಾದರೂ ಸಹಾಯ ಮಾಡಿ ಬೇಗ ಬರೋ ಹಾಗೆ ಮಾಡ್ತಾರೆ. ಆ ವ್ಯಕ್ತಿ ಯಾರೂ ಅಲ್ಲ, ನಂತರದ ವರ್ಷಗಳಲ್ಲಿ ನಮ್ಮ ರಾಷ್ಟ್ರಪತಿಗಳಾದ ಶ್ರೀಮಾನ್ ಕೆ ಆರ್ ನಾರಾಯಣ್ ಅವರು. ಇಷ್ಟೆಲ್ಲ ಸುಂದರವಾದ ಕತೆಗಳನ್ನ ನನಗೆ ಬರೆದುಕೊಟ್ಟಂತಹ ಗೀತಾ ಅವರಿಗೆ ನನ್ನ ಧನ್ಯವಾದಗಳು. ನನ್ನಿಂದ ಈ ಸಂಪಾದಕ ಕೆಲಸ ಆಗೋದಿಲ್ಲ ಅಂತ ನಾನು ಭೀತಿಗೊಂಡಾಗ ಉಡುಪ ಅವರು ನೀವು ಮಾಡಲೇಬೇಕು ಅಂತ ನನ್ನನ್ನು ಹಿಡಿದು ತುಂಬ ಸುಂದರವಾದ ಒಂದು ಕೆಲಸವನ್ನು ನನ್ನಿಂದ ಮಾಡಿಸಿದ್ದಾರೆ. ಅವರಿಗೆ ನನ್ನ ಧನ್ಯವಾದಗಳು. ನವಕರ್ನಾಟಕಕ್ಕೆ ನನ್ನ ಧನ್ಯವಾದಗಳು. ಇವತ್ತು ಇಲ್ಲಿ ಬಂದು ನಮ್ಮೊಡನೆ ಪಾಲ್ಗೊಂಡ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಈ ಎರಡು ಪುಸ್ತಕಗಳನ್ನು ನಿಮ್ಮ ಮನೆಯ ಎಳೆಯ ಓದುಗರ ಕೈಗೆ ನೀವಿಡಬೇಕು. ನಮ್ಮ ಶಾಲೆ ಮತ್ತು ಕಾಲೇಜುಗಳಲ್ಲಿ ಈ ಪುಸ್ತಕಗಳು ಎಳೆಯ ಓದುಗರ, ಕಿಶೋರದ ಓದುಗರ ಕೈ ತಲುಪಬೇಕು ಅಂತ ನನ್ನ ಆಸೆ. ಧನ್ಯವಾದಗಳು.